Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಎಲ್ಲರೂ ಕೂಡ ಪದ್ಯ ಭಾಗದ ಸಂದರ್ಭವನ್ನು ಹೇಳಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಿ. ಮಕ್ಕಳೇ, ಟೈಮ್ ತುಂಬ ಕಡಿಮೆ ಇದೆ. ನಾನು ಯಾವ ಪದ್ಯ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, ಅದರಲ್ಲಿ ಬರುವಂತಹ ಎಲ್ಲ ಸಂದರ್ಭಕ್ಕೆ ಬರುವಂತಹ ವಾಕ್ಯಗಳನ್ನು ನೀವು ಸಂದರ್ಭ ಸಹಿತ ನೋಡ್ಕೊಳ್ಬೇಕು. ಬರೆಯುವಾಗ ಆಯ್ಕೆ ಯಾವ ಪದ್ಯದಿಂದ ಆಯ್ಕೆ ಮಾಡಿದ್ದೀವಿ ಅನ್ನೋದನ್ನು ಕರೆಕ್ಟಾಗಿ ಬರಿಬೇಕು. ನೆಕ್ಸ್ಟು ಸಂದರ್ಭ ಯಾವುದು ಅನ್ನೋದನ್ನು ಬರೆದು ಆ ಒಂದು ಇದರಲ್ಲಿ ಸ್ವಾರಸ್ಯ ಏನು ಅಂತ ಬರಿಬೇಕಾಗತ್ತೆ ಅಷ್ಟೇ. ಇಲ್ಲಿ ಒಂದು ಮಾಡೆಲ್ ಪೇಪರಲ್ಲಿ ಪದ್ಯ 4 ಪಗೆಯಂ ಬಾಲಕನೆಂಬರೆ ಏನಿದೆ ಅದರಲ್ಲಿ ಒಂದು ಸಂದರ್ಭದ ಪ್ರಶ್ನೆಯನ್ನು ತೆಗೆದಿದ್ದಾರೆ. ಅದಾದ್ರ ಮೇಲೆ ಪದ್ಯ 7 ಏನಿದೆ ಬೆಳಗುಜಾವ, ಅದರಲ್ಲಿ ಒಂದು ಸಂದರ್ಭವನ್ನು ತೆಗೆದಿದ್ದಾರೆ. ಹಾಗೂ ಪದ್ಯ 10 ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಏನಿದೆ ಈ ಪದ್ಯದಲ್ಲಿ ಒಂದು ಸಂದರ್ಭವನ್ನು ತೆಗೆದಿದ್ದಾರೆ. ಟೋಟಲ್ ಆಗಿ ನಿಮಗೆ ಇರುವಂಥದ್ದು 12 ಪದ್ಯಗಳು ನೆನಪಿರಲಿ. ಅದರಲ್ಲಿ 4, 7, 10ರಲ್ಲಿ ಒಂದೊಂದು ಸಂದರ್ಭವನ್ನು ತೆಗೆದಿದ್ದಾರೆ. ಅದೇ ರೀತಿ ಇನ್ನೊಂದು ಪೇಪರಲ್ಲಿ ಪದ್ಯಭಾಗದ ಸಂದರ್ಭದಲ್ಲಿ ಪದ್ಯ 6 ಏನಿದೆ ಹಬ್ಬಲಿ ಅವರ ರಸಬಳ್ಳಿ, ಅದರಿಂದ ಒಂದು ಸಂದರ್ಭವನ್ನು ತೆಗೆದಿದ್ದಾರೆ. ಅದೇ ರೀತಿ 8, ಪದ್ಯ 8 ಮುಂಬೈ ಜಾತಕ, ಇದರಲ್ಲಿ ಒಂದು ಸಂದರ್ಭ. ಹಾಗೂ ಪದ್ಯ 10 ಮತ್ತೆ ಅದೇ ರಿಪೀಟ್ ಆಗಿದೆ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಒಂದು ಪೇಪರಲ್ಲಿ ಇಲ್ಲೂ ಕೂಡ 10 ಇತ್ತು, ಇಲ್ಲೂ 10 ಇತ್ತು. ಅಲ್ಲಿಗೆ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಏನಿದೆ ಅದರಲ್ಲಿ ಬರುವ ಎಲ್ಲ ಸಂದರ್ಭಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಇನ್ನೊಂದು ಪೇಪರಲ್ಲಿ ನಾವು ಪದ್ಯ ಭಾಗದ ಸಂದರ್ಭಕ್ಕೆ ಬಂದಾಗ 4, ಇಲ್ಲೂ ಕೂಡ ನೋಡಿ 4 ಮತ್ತೆ ರಿಪೀಟ್ ಆಗಿದೆ, ಇಲ್ಲೂ ಕೂಡ 4 ಬಂದಿದೆ, ಇಲ್ಲೂ ಕೂಡ 4 ಬಂದಿದೆ. ಹಾಗಾಗಿ ಪಗೆಯಂ ಬಾಲಕನೆಂಬರೆ. ನೆಕ್ಸ್ಟು ಪದ್ಯ 6 ಹಬ್ಬಲಿ ಅವರ ರಸಬಳ್ಳಿ, ಅದು ಕೂಡ ಇಲ್ಲಿ ರಿಪೀಟ್ ಆಗಿದೆ, ಹಬ್ಬಲಿ ಅವರ ರಸಬಳ್ಳಿ. ಅದೇ ರೀತಿ ಪದ್ಯ 9 ಶಿಲುಬೆ ಏರಿದ್ದಾನೆ, ಇದರಲ್ಲಿ ಒಂದು ಸಂದರ್ಭ ಬಂದಿದೆ. ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಬೇಕು, ಪದ್ಯ 4 ಪಗೆಯಂ ಬಾಲಕನೆಂಬರೆ, ಯಾಕಂತ ಹೇಳಿದ್ರು ಕೊಡುವಂಥದ್ದು 3 ಸಂದರ್ಭ, ಮೂರರಲ್ಲಿ 2 ಸಂದರ್ಭಕ್ಕೆ ನೀವು ಉತ್ತರವನ್ನು ಬರಿಬೇಕು. ಟೋಟಲ್ ಆಗಿ ನಿಮಗೆ 6 ಅಂಕಗಳು ಸಿಗುತ್ತೆ. ಹಾಗಾಗಿ ನೀವು ಪಗೆಯಂ ಬಾಲಕನೆಂಬರೆ, ನೆಕ್ಸ್ಟು 4 ಮೇಲೆ 10, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಇದೆರಡೂ ಕೂಡ ಪದ್ಯದಲ್ಲಿ ಸಂದರ್ಭಕ್ಕೆ ಬಹುಮುಖ್ಯವಾಗಿರುತ್ತೆ. ಇದ್ರ ಜೊತೆಗೆ 6ನೇ ಪದ್ಯ ಹಬ್ಬಲಿ ಅವರ ರಸಬಳ್ಳಿ, ಈ ಒಂದು ಪದ್ಯ ಭಾಗದಲ್ಲಿ ಬರುವಂತಹ ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು. ಸೊ ನಿಮ್ಮೆಲ್ಲರ ಹತ್ರನೂ ಕೂಡ ಸಂದರ್ಭಕ್ಕೆ ಬರುವ ಪ್ರಶ್ನೆಗಳಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ 3 ಪದ್ಯ ಭಾಗದಲ್ಲಿ ಬರುವಂತಹ ಸಂದರ್ಭಕ್ಕೆ ಸರಿಯಾಗಿ ಉತ್ತರಗಳನ್ನು ನೋಡ್ಕೊಳ್ಳಿ ಮಕ್ಕಳೇ. ನಾನಿವಾಗ ಸದ್ಯಕ್ಕೆ ನಿಮಗೆ ಭಾಷಾಭ್ಯಾಸದಲ್ಲಿ ಬರುವಂತಹ ಗ್ರಾಮರ್ ಪಾಯಿಂಟ್ಗಳನ್ನ ಹಾಕ್ತಾ ಇದ್ದೀನಿ. ಒಂದು ಕಾಲವನ್ನು, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಯಾವ್ದು ಬರುತ್ತೆ ಅಂತ ಉತ್ತರ ಸಹಿತ ಕೊಡ್ತಾ ಇದ್ದೀನಿ. ಈ ಹಿಂದೆ ಮತ್ತೆ ಇನ್ನೊಂದು ವಿಡಿಯೋ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸೋದು ಅದನ್ನು ಹೇಳ್ತಾ ಇದ್ದೀನಿ. ನೆಕ್ಸ್ಟು ನಿಮಗೆ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಾಳೆ ಬೆಳಿಗ್ಗೆನೇ ಎಕ್ಸಾಮ್ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಇಂಪಾರ್ಟೆನ್ಸನ್ನು ಕೊಡ್ತಾ ಹೋಗುವಂಥದ್ದು. ಸೊ ನಿನ್ನೆಯಿಂದ ನಾನು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ. ಅಲ್ಲಿಗೆ ನಿಮಗೆ ಬಹು ಆಯ್ಕೆ ಪ್ರಶ್ನೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೀರಿ, ಗದ್ಯ, ಪದ್ಯ, ದೀರ್ಘ ಗದ್ಯದ 2 ಅಂಕ, ಆಮೇಲೆ ದೊಡ್ಡ ಕ್ವಶನ್ ಯಾವುದ್ರಲ್ಲಿ ಬರುತ್ತೆ 4 ಅಂಕದ್ದು ಪ್ರತಿಯೊಂದು ಹೇಳಿದ್ದೀನಿ. ಸೊ ಚೆನ್ನಾಗಿ ಓದ್ಕೊಂಡಿದ್ದೀರಿ, ಪ್ರಿಪೇರ್ ಆಗ್ತಾ ಇದ್ದೀರಿ ಅಂತ ಭಾವಿಸಿದ್ದೀನಿ. ನಾಳೆ ಎಕ್ಸಾಮ್ ಚೆನ್ನಾಗಿ ಬರೀರಿ ಮಕ್ಕಳೇ. All the best.